ನಮಸ್ಕಾರ, ನಮ್ಮ ಸುದ್ದಿಗೆ ಸ್ವಾಗತ. ಚಿಕ್ಕನಾಯಕನಹಳ್ಳಿ ತಾಲ್ಲೂಕಿನ ಯರೇಕಟ್ಟೆ ತೀರ್ಥರಾಮೇಶ್ವರ ವಜ್ರ ಕ್ಷೇತ್ರದ ಹಿರಿಯ ಪ್ರಧಾನ ಅರ್ಚಕರಾದ ವೇದಮೂರ್ತಿ ಶಿವಾನಂದಯ್ಯ ರವರು ನಿಧನ. ತೀರ್ಥರಾಮಲಿಂಗೇಶ್ವರಸ್ವಾಮಿ ದೇವಾಲಯದ ಭಕ್ತರ ಕಣ್ಣಲ್ಲಿ ಮಿಡಿದ ಕಂಬನಿ. ತೊಂಬತ್ಮೂರು ವರ್ಷ ಶಿವಾನಂದಯ್ಯರವರು ತೀರ್ಥರಾಮೇಶ್ವರ ವಜ್ರ ಕ್ಷೇತ್ರದಲ್ಲಿ ತಮ್ಮ ಸೇವೆಯ ಮೂಲಕ ಭಕ್ತರ ಮನಸ್ಸನ್ನ ಗೆದ್ದಿದ್ದರು.
ಓಂ ಶಿವಾಯ ಪಕ್ಷಾಯ ನಮಃ. ಓಂ ಶಿವಾಯ ನಮಃ. ಮರ್ದಿನೇ ನಮಃ. ಓಂ ಶಿವಾಯ ನಮಃ. ಲೋಹಿತಾಯ ನಮಃ. ಶಿವಾಯ ನಮಃ. ಓಂ ಶಿವಾಯ ನಮಃ. ಇಷ್ಟಾಯ ನಮಃ. ಓಂ ಶಿವಾಯ ನಮಃ. ಸೀತಾನಾಥಾಯ ನಮಃ. ಓಂ ಶಿವಾಯ ನಮಃ. ಕಂಠಾಯ ನಮಃ. ಓಂ ಶಿವಾಯ ನಮಃ. ವತ್ಸಲಾಯ ನಮಃ. ಓಂ ಶಿವಾಯ ನಮಃ. ಶಿವಾಯ ನಮಃ. ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ. ಉಗ್ರಾಯ ನಮಃ. ಓಂ ಶಿವಾಯ ನಮಃ. ಪಾಲಿನೇ ನಮಃ. ಓಂ ಶಿವಾಯ ನಮಃ. ಕಾಮಾರಿ ನಮಃ. ಓಂ ಶಿವಾಯ ನಮಃ. ಸಾಕ್ಷಾಯ ನಮಃ. ಓಂ ಶಿವಾಯ ನಮಃ. ಕಾಲಕಾಲಾಯ ನಮಃ. ಓಂ ಶಿವಾಯ ನಮಃ. ಕೃಪಾನಿಧಯೇ ನಮಃ. ಓಂ ಶಿವಾಯ ನಮಃ. ಭೀಮಾಯ ನಮಃ. ಓಂ ಶಿವಾಯ ನಮಃ. ಸ್ವಸ್ತಾಯ ನಮಃ. ಓಂ ವಾಸಿನೇ ನಮಃ. ಓಂ ಶಿವಾಯ ನಮಃ. ಕವಚಿನೇ ನಮಃ. ಓಂ ಶಿವಾಯ ನಮಃ. ಕಠೋರಾಯ ನಮಃ. ಓಂ ಶಿವಾಯ ನಮಃ. ಪರಾಂತಕಾಯ ನಮಃ. ಓಂ ಶಿವಾಯ ನಮಃ. ಶಾಂಕಾಯ ನಮಃ. ಓಂ ಶಿವಾಯ ನಮಃ. ಶುಭಾರೂಢಾಯ ನಮಃ. ಓಂ ಶಿವಾಯ ನಮಃ. ಭಸ್ಮಾಂದೋಳಿತ ವಿಗ್ರಹಾಯ ನಮಃ. ಓಂ ಶಿವಾಯ ನಮಃ. ಸಾಮಪ್ರಿಯಾಯ ನಮಃ. ಓಂ ಶಿವಾಯ ನಮಃ. ಪ್ರಣಮಯಾಯ ನಮಃ. ಓಂ ಶಿವಾಯ ನಮಃ. ಮೂರ್ತಯೇ ನಮಃ. ಓಂ ಶಿವಾಯ ನಮಃ. ಗಣೇಶ್ವರಾಯ ನಮಃ. ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ. ಹವಿಷೇ ನಮಃ. ಓಂ ಶಿವಾಯ ನಮಃ. ಯಜ್ಞಪದೇ ನಮಃ. ಓಂ ಶಿವಾಯ ನಮಃ. ಸೋಮಾಯ ನಮಃ. ಓಂ ಶಿವಾಯ ನಮಃ. ಪಂಚವಕ್ತ್ರಾಯ
ಜುಲೈ ಹತ್ತು ರಂದು ಮಧ್ಯಾಹ್ನ ದೊಡ್ಡರಾಂಪುರದ ತಮ್ಮ ನಿವಾಸದಲ್ಲಿ ವಯೋಸಹಜವಾಗಿ ನಿಧನರಾದರು. ಶಿವಾನಂದಯ್ಯರವರನ್ನ ಭಕ್ತರು ಆನಂದಾಯ್ನಾರು ಎಂದು ಕರೆಯುತ್ತಿದ್ದರು. ತೀರ್ಥರಾಮಲಿಂಗೇಶ್ವರಸ್ವಾಮಿಯ ವಜ್ರದಲ್ಲಿ ತಮ್ಮ ಪಾರಂಪರಿಕವಾಗಿ ಅರ್ಚಕರ ಸೇವೆಯಲ್ಲೇ ಆನಂದಾಯ್ನಾರು ತಮ್ಮ ಪ್ರೌಢ್ಯದಿಂದಲೂ ಅರ್ಚಕರಾಗಿ ಸೇವೆಸಲ್ಲಿಸಿಕೊಂಡು ದೇವಾಲಯದ ಭಕ್ತರ ಮಾನಸದಲ್ಲಿ ಮನೆ ಮಾಡಿದ್ದರು.
ಮಯಾ ದುಷ್ಕೃತಂ ಮೃತಂ ಮೃತಿಗೆ ಪಾಪದಸ್ತ ಶ್ರೀಕಾಶ್ಯಪೇನ ವಿಮಂತ್ರತೆ ಸ್ವಯಂ ಗಚ್ಚೇನ ಪಾಪೇನ ಪರಮಾಂ ಗತಿಂ.
ಏ ಒಬ್ನಿಗೆ ಹಾಕಿ ವ್ಯಕ್ತಿ ಕೊಡು, ಅಲ್ಲಿ ಇಟ್ಕೊಂಡಿರು.
ಮಹೇಶ, ನೀನು ಇಳಿ ಕೆಳಕ್ಕೆ, ತಗೋ ಇಸ್ಕೋ ಅದನ್ನ. ತೊಡೆ ಮೇಲೆ ಸುರಿ, ಅಲ್ಲಿ ಮುಂದೆ ಮೇಲೆ ಮೇಲೆ ಸುರಿ.
ಇನ್ನೊಂಚೂರು ಮ್ಯಾಕ್ ಹೋಗು.
ಅಲ್ಲಿ ಅಲ್ಲ, ಇನ್ನೊಂದ್ಸರಿ ತಗೊಳ.
ಹಂಗೆ.
ನಮೇ ಪಾಪಂ ಯನ್ಮಯಾ ದುಷ್ಕೃತಂ ಮೃತಂ ಮೃತಿಗೆ ಪಾಪದಸ್ತ ಶ್ರೀಕಾಶ್ಯಪೇನ ವಿಮಂತ್ರತೆ ಸ್ವಯಂ ಗಚ್ಚೇನ ಪಾಪೇನ ಪರಮಾಂ ಗತಿಂ. ಬಿಡು, ಹತ್ರ ಹಾಕ. ಮೃತಿಗೆ ನಮೇ ಪಾಪಂ ಯನ್ಮಯಾ ದುಷ್ಕೃತಂ ಮೃತಂ ಮೃತಿಗೆ ಪಾಪದಸ್ತ ಶ್ರೀಕಾಶ್ಯಪೇನ ವಿಮಂತ್ರಿತೆ ಸ್ವಯಂ ಗಚ್ಚೇನ ಪಾಪೇನ ಪರಮಾಂ ಗತಿಂ.
ಎಲ್ಲ ಮುಟ್ಕೊಳ್ರಿ ಹಂಗೆ. ಏ ಇಲ್ಲ.
ಬಿಡು, ನೀವು ಹೋಗ್ರಿ, ಮೇಲ್ಕ್ ಹೋಗ್ರಿ.
ತಮ್ಮ ಸೇವಾವಧಿಯಲ್ಲಿ ದೇವಾಲಯದಲ್ಲಿ ಅನ್ನ ದಾಸೋಹ ಸೇವೆಯನ್ನ ಪ್ರಾರಂಭಿಸಿ ತಮ್ಮ ಶ್ರಮದಿಂದಲೇ ವಜ್ರಕ್ಕೆ ಬರುವ ಭಕ್ತರು ದೇವರ ದರ್ಶನ ಪಡೆದು ಹಿಂತಿರುಗುವಾಗ ಅನ್ನಪ್ರಸಾದವನ್ನ ನೀಡಿ ಸರಳ ಸಜ್ಜನಿಕೆಯಿಂದ ನಡೆವಳಿಕೆಯಿದ ವಿವಿಧ ತಾಲ್ಲೂಕಿನ ಭಕ್ತರ ಮನಸ್ಸಿಗೆ ಗುರುವಾಗಿ ಆಕರ್ಷಿತ ರಾಗಿದ್ದರು. ಮೃತರಿಗೆ ಮೂರು ಜನ ಗಂಡು ಮಕ್ಕಳು, ಮೂರು ಜನ ಹೆಣ್ಣು ಮಕ್ಕಳು ಮತ್ತು ಮೊಮ್ಮಕ್ಕಳು ಹಾಗೂ ಅಣ್ಣ ತಮ್ಮಂದಿರು. ಅಪಾರವಾದ ಬಂಧುಬಳಗ ಸೇರಿದಂತೆ ದೇವಾಲಯದ ಭಕ್ತರನ್ನ ಅಗಲಿದ್ದಾರೆ.
ಪರಮೇಶ್ವಭೂತಂ ಯತ್ಪುಂಡರೀಕಂ ಪರಮಧ್ಯಸ್ಥಗಸ್ತಂ ಗಹನಂ ವಿಶೋಕಾ ತಸ್ಮಿನ್ನಿದಂತ ಸದಪಾಸಿತವ್ಯೌ ಯೋ ವೇದಾದೌ ಸುರಪ್ರೋಕ್ತೋ ವೇದಾಯ ಪ್ರಸಯ್ಯ ಸಾಹಿನೇ ನಮೋ ವಯಂ ವೈಶ್ರವಣಾಯ ಕುರ್ಮಹೇ ಸ್ವಾಮಿ ಕಾಮಂ ಕಾಮ ಕಾಮಾಯ ಕಾಮವ್ಯಂ ಶ್ರವಣಾಯ ದದಾತ್ ಕುಬೇರಾಯ ವೈಶ್ರವಣಾಯ ಮಹಾದೇವಾಯ ನಮಃ.
ತತ್ರಾಪಿ ದಹನಂ ರಾಜಾಧಿರಾಜಾಯ ಕಾಮೇಶ್ವರೋ ವೈ ಜೈ ಮಂಗಳಂ ಜೈ ನಮಃ.
ನಮಃ ಪಾರ್ವತಿ.
ತ್ರೈಲೋಕ್ಯ ಸಂಪದಾಲಯಕ್ಕೆ ಸಮುಲ್ಲೇಖನ ಬಿತ್ತೆ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಇವತ್ತು ದೊಡ್ಡರಾಂಪುರ ಗ್ರಾಮದಲ್ಲಿ ನೆಲೆಗೊಂಡಿರುವ ಶ್ರೀ ಗುರು ತೀರ್ಥರಾಮೇಶ್ವರ ಸ್ವಾಮಿಯವರ ದಿವ್ಯ ಚರಣಗಳಲ್ಲಿ ಪಡಮಟ್ಟು ಈ ಒಂದು ಇವತ್ತಿನ ಶುಭ ದಿನದಂದು ತೀರ್ಥರಾಮೇಶ್ವರ ಸ್ವಾಮಿಯ ಅರ್ಚಕರಾಗಿ ಸುಮಾರು ತೊಂಬತ್ತೈದು ವರ್ಷಗಳನ್ನು ಸಂವತ್ಸರಗಳನ್ನು ಕಳೆದು ಅವರ ಅಪಾರವಾದಂಥ ಸೇವೆಯನ್ನು ಆ, ಶಿವಾನಂದಯ್ಯನವರು ಮಾಡಿರುವಂಥದ್ದು. ಎಲ್ಲರಿಗೂ ಕೂಡ ಅವರು ಜನಪ್ರಿಯತೆಯಾಗಿ, ಆ ದೇವರಿಗೆ ಪ್ರೀತಿಯಾಗಿ, ಭಕ್ತರಿಗೆ ಅಚ್ಚುಮೆಚ್ಚಿನ ಅರ್ಚಕರಾಗಿ ಈ ಒಂದು ಸೇವೆಯನ್ನು ಮಾಡಿದರು. ಇವತ್ತು ಅವರು ಲಿಂಗೈಕ್ಯ ಆಗಿದ್ದಾರೆ. ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ. ಇವತ್ತಿನ ಸಾವು ಅವತ್ತು ಇವತ್ತೇನು ನೋಡಿದ್ರೆ ಇಲ್ಲಿ ಸೇರತಕ್ಕಂಥ ಜನ ಅವರು ಬದುಕಿದಂಥ ವೇಳೆಯಲ್ಲಿ ಎಷ್ಟು ಪ್ರೀತಿ ವಿಶ್ವಾಸದಿಂದ ಇದ್ರು ಅನ್ನೋದಕ್ಕೆ ಇವತ್ತು ಸೇರಿರ್ತಕ್ಕಂಥ ಜನನೇ ಸಾಕ್ಷಿಯಾಗಿದೆ. ಆದ್ದರಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬದವರಿಗೆ ದುಃಖ ಭರಿಸುವಂಥ ಶಕ್ತಿಯನ್ನು ಶ್ರೀ ಗುರು ತೀರ್ಥರಾಮೇಶ್ವರ ಸ್ವಾಮಿ ಕೊಡಲಿ. ಹಾಗೆ ಇವರ ಸೇವೆಯನ್ನು ನೋಡಿ ಇನ್ನುಳಿದಂಥ ಎಲ್ಲ ಅವರ ಅಣ್ಣ ತಮ್ಮದಿರಾಗಿರಲಿ, ಬಂಧು ಬಳಗ ಎಲ್ಲರೂ ಕೂಡ ಪ್ರೀತಿ ವಿಶ್ವಾಸದಿಂದ ಆ ಸ್ವಾಮಿಯ ಸೇವೆಯನ್ನು ಮಾಡ್ಕೊಂಡು ಹೋಗ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಜುಲೈ ಹನ್ನೊಂದು ಶುಕ್ರವಾರ ಮೃತರ ತೋಟದಲ್ಲಿ ನಡೆದ ಕ್ರಿಯಾ ಅಂತ್ಯ ಸಂಸ್ಕಾರದಲ್ಲಿ ದೊಡ್ಡಗುಣಿ ಮಠದ ರೇವಣಸಿದ್ಧೇಶ್ವರ ಶಿವಾಚಾರ್ಯರು ಮತ್ತು ಗೋಡೆಕೆರೆ ಚರ ಪಟ್ಟಾಧ್ಯಕ್ಷ ರಾದ ಮೃತ್ಯುಂಜಯ ದೇಶಿಕೇಂದ್ರ ಸ್ವಾಮೀಜಿ ಸಾನಿಧ್ಯ ವಹಿಸಿದ್ದರು. ಶಾಸಕ ಸುರೇಶ್ ಬಾಬು ಸಿ ಬಿ ಶಿವಾನಂದಯ್ಯರವರ ಪಾರ್ಥೀವ ಶರೀರವನ್ನ ದರ್ಶನ ಮಾಡಿದರು. ಮಾಜಿ ಸಚಿವ ಜೆ ಸಿ ಮಾಧುಸ್ವಾಮಿ, ಕುಪ್ಪೂರು ಗದ್ದಿಗೆ ಮಠದ ಆಡಳಿತಾಧಿಕಾರಿ ವಾಗೀಶ್ ಪಂಡಿತಾರಾಧ್ಯರು, ಶ್ರೀ ಉಚ್ಚಸಗಪ್ಪನವರ ಮಠದ ಸೇವಾ ಟ್ರಸ್ಟ್ ಅಧ್ಯಕ್ಷ ಸಿ. ಮಲ್ಲಿಕಾರ್ಜುನ ಸ್ವಾಮಿ, ತಾಲ್ಲೂಕು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ, ತಾಲ್ಲೂಕು ಶರಣ ಸಾಹಿತ್ಯ ಪರಿಷತ್ತು, ಹೊಸದುರ್ಗ ತಾಲ್ಲೂಕಿನ ಸೋಮೇನಹಳ್ಳಿ ಗುರುಮರುಳಸಿದ್ಧೇಶ್ವರ ಮಠ ಸೇರಿದಂತೆ ವಜ್ರ ಕ್ಷೇತ್ರದ ಅಪಾರ ಭಕ್ತರು ಮೃತರ ಆತ್ಮಕ್ಕೆ ಶಾಂತಿ ಕೋರಿ ಸಂತಾಪ ಸೂಚಿಸಿದ್ದಾರೆ. ಇದು ನಮ್ಮ ಸುದ್ದಿ. ವರದಿ ಸಿ. ಮಲ್ಲಿಕಾರ್ಜುನ ಸ್ವಾಮಿ.
ಶಿವಾನಂದಯ್ಯನವರು ಭೂಲೋಕ ಬಿಟ್ಟು ಶಿವನ ಪಾದ ಸೇರಿದ್ರು ಉಗೇನ್ರಿ.
ಉಗೇ ಉಗೇ.
ಶಿವಾನಂದಯ್ಯನವರು ಶಿವನ ಪಾದ ಸೇರಿದ್ರು ಉಗೇನ್ರಿ.
ಉಗೇ ಉಗೇ.
ಜೈ ಮಂಗಳಂ ಜೈ ನಮ
ಪಾರ್ವತಿ ಪತಿ ಹರ ಹರ ಮಹಾದೇವ್.
ಹಂಗೆ ಹಿಂದಕ್ಕೆ ಇಳಿಸ್ಕೊ.